ರೊಕ್ಕ ಹೋಗ್ಯಾವ. ರೊಕ್ಕ ತಗೋರಿ. ಒಂದ್ ಮನ್ಯಾಗ ನಿಮ್ಮಲ್ಲಿ ಐದು ಹೋಟಿದ್ದು ಅಂದ್ರೆ ಅವ್ 1500ದಂತೆ ಏನ್ ಕೊಡ್ತಾನ ಅವ್ರು ರೊಕ್ಕ ತಗೋರಿ. ನಿಮ್ ಓಣ್ಯಾಗ ಎಷ್ಟು ಹೋಟಿರ್ತಾವ ಅವತ್ತನ್ ತಗೋರಿ. ಗುದ್ದುದು ಮಾತ್ರ ಎಲ್ಲಿ ಮಾಡ್ಬೇಕು? ಯಾವ ಅಗದಿ ಪ್ರಾಮಾಣಿಕ ಮನುಷ್ಯ ಅದಲ್ಲ ಅವ್ನ್ ಹೋಟ್ ಗುದ್ದುದು, ಅವ್ರ ರೊಕ್ಕ ತಗೊಳ್ದು. ಅವ್ರ ಕುರ್ಚಿನೂ ಹೋಗಿರ್ಬೇಕು, ಅವ್ರ ಕುರ್ಚಿನೂ ಹೋಗಿರ್ಬೇಕು, ಅವ್ರ ಅಧಿಕಾರ ಹೋಗಿರ್ಬೇಕು, ರೊಕ್ಕ ಖಾಲಿ ಆಗಿರ್ಬೇಕು. ಮತ್ತೊಮ್ಮೆ ಇಲೆಕ್ಷನ್ಗೂ ನಿಂದಿರಬಾರ್ದು. ಹಿಂಗ್ ಮಾಡಿದ್ರೆ ನೀವು ಬುದ್ಧಿವಂತ ಮತದಾರರು. ಅದ್ರ ಸಲುವಾಗಿ ಕಾಲಿಗೆ ಅಂತಾರೆ, ನಿಮ್ಗೆ ಗೊತ್ತಿರ್ಬೇಕಲ್ಲ ರೈತರು. ನೀವೆಲ್ಲ ರೈತರು ಅಂದ್ರೆ ಕಾಲಿಗೆ ಅಂತಾರ ಅದಕ್ಕೆ. ಉತ್ತರ ಭಾರತ, ಉತ್ತರ ಕರ್ನಾಟಕ ಭಾಷೆ ಒಳಗೆ ಕಾಲಿಗೆ ಅಂತಾರ. ಕಾಲಿಗೆ ಅಂದ್ರೆ ಕಬ್ಬ ತಿರ್ತಿರಿಗೆ ಹಚ್ಚಿರಿ ಅಂದ್ರೆ ಭೂಮಿ ಏನಪ್ಪಾ ಅಂದ್ರೆ ಇಳುವರಿ ಕೊಡುದಿಲ್ಲ. ಆ ತಿರ್ತಿರಿಗೆ ಏನಂತ ಭೂಮಿ ಸೌಳ ಆಗ್ತೈತಿ. ಅಲ್ಲೊಂದು ಸಣಬಾರಿ ಹಾಕು, ಕಡ್ಲಿಯರಿ ಹಾಕು, ಉದ್ದರಿ ಹಾಕು, ಮತ್ ಕಬ್ಬ ಹಚ್ಚು, ಕಬ್ಬು ನಿನಗೆ ಇಳುವರಿ ಕೊಡ್ತೈತಿ. ಏ ಮಾರಾಯರ, ಭೂಮಿ ಸುಖ ಏನ್ ಮಾಡ್ತೈತಿ ಅಂದ್ರೆ ಕಾಲಿಗೆ ಬೇಡ ಐತಿ. ಭೂಮಿಕ್ಕಿಂತ ಇವ್ರು ಶ್ರೇಷ್ಠ ಅಲ್ಲ, ಇವ್ರನ್ನ ಕಾಲಿಗೆ ಮಾಡ್ರಿ, ಕಾಲಿಗೆ ಮಾಡಿ ಇವ್ರ ಮನೆ ಕಳಿಸ್ರಿ, ಅವಾಗ ಗೊತ್ತಾಗತ್ತೆ. ಅದ್ರ ಸಲುವಾಗಿ ನಾ ಹೇಳುದು, ಅದ್ರ ಸಲುವಾಗಿ ಇವತ್ತು ಭಾರತ ಭೂಮಿ ಒಳಗೆ ನಾವೆಲ್ಲ ನಿಂತದೀವು. ಇದೆಲ್ಲ ರೈತ ಕುಟುಂಬ, 80% ರೈತ ಕುಟುಂಬ. ಅದ್ರ ಸಲುವಾಗಿ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಮುಂದಿನ ದಿನಮಾನದಾಗ ಇವತ್ತು ಹೋರಾಟ ಏನಪ್ಪಾ ಅಂದ್ರೆ 3500 ರೂಪಾಯಿ ಕೊಡ್ಬೇಕು. ಯಾಕೆ ಕೊಡುದಿಲ್ಲ ಅಂದ್ರೆ ಎಲ್ಲ ಫ್ಯಾಕ್ಟ್ರಿಗಳು ರಾಜಕೀಯ ಕೈಯಾಗ ಅದಾವು. ಅವ್ರದ್ದು ಒಂದು ಯೂನಿಯನ್ ಐತ್ರಿ, ಫ್ಯಾಕ್ಟ್ರಿ ಅವ್ರದ್ದು ಒಂದು ಯೂನಿಯನ್ ಐತಿ. ನೀ ಕೊಟ್ರೆ ನಾ ಕೊಡ್ಬೇಕಾ, ಸುಮ್ ಕುಂಡಿರ್ತಾರ ಅವ್ರು. 2 ದಿವಸ ಕುಂಡ್ರವ್ರ ಇವ್ರು ರೋಡ್ ಮ್ಯಾಗ. ಇವ್ರು ಎದ್ದು ಹೋಗ್ತಾರ, ಬ್ಯಾಸತ್ ಎದ್ದು ಹೋಗ್ತಾರು. ಇದೇನಪ್ಪಾ ಅಂದ್ರೆ ಅಂಬೇಡ್ಕರ್ ಅವ್ರ ಒಂದ್ ಮಾತಂತಾರ, ಡಾಕ್ಟರ್ ಅಂಬೇಡ್ಕರ್ ಅವ್ರು ಏನಂತಾರಪ್ಪ ಅಂದ್ರೆ ಎಲ್ಲಿ ತನಕ ನಮ್ ಹೋರಾಟ ಆಗುದಿಲ್ಲ ಅಲ್ಲಿ ತನಕ ನಮ್ಗೆ ಸ್ವತಂತ್ರ ಸಿಗುದಿಲ್ಲ. ಇವತ್ತಿನ ದಿನಮಾನದಾಗ ಅವ್ರ ತಿಳಿಯಾಗಿಲ್ಲ, ಕೊಡ್ಬೇಕನ್ನೋದು ಭಾವನೆ ಇಲ್ಲ. ಅವ್ರಿಗೆ ನೂರಾರು ಕೋಟಿ ಆದ್ರೂ ಸಾಲುದಿಲ್ಲ. ಅವ್ರು ಎಲ್ಲಿ ಕೊಡ್ತಾರ ಅಂದ್ರೆ ಇಲೆಕ್ಷನ್ ದಾಗ ಕೊಡ್ತಾರೆ. ಇಲೆಕ್ಷನ್ ದಾಗ ಕೊಡ್ತಾರೋ, 100 ಕೋಟಿ ಕೊಡ್ತಾರೋ, 1000 ಕೋಟಿ ತಗೊಳಕ್ ಪ್ರಯತ್ನ ಮಾಡ್ತಾರೋ, ಮತ್ತೆ 2-3 ಫ್ಯಾಕ್ಟ್ರಿ ಮಾಡ್ತಾರೋ. ಆದ್ರೆ ನಿಮಗ್ ಕೊಡುದಿಲ್ಲ, ಈ ಹಾದಿಲೆ ಕೊಡುದಿಲ್ಲ ಅವ್ರ. ಅದ್ರ ಸಲುವಾಗಿ ನೀವ್ ಏನ್ ಮಾಡ್ರಿ, ಮುಂದಿನ ದಿನಮಾನದಾಗ ನೀವ್ ಎಲ್ರ ಎತ್ತರಕ್ಕೆ ಕಳ್ಸಾವ್ರಿದ್ರೆ ಎಲೆಕ್ಷನ್ ದಾಗ ಕಳ್ಸ್ರಿ. ಈಗ ಬರ್ಬೇಕಾಗಿತ್ತು 215 MLAಗಳು ಅದಾರ ನಮ್ಮ ಕರ್ನಾಟಕದಾಗ. ಇವತ್ತು ಗುಜರಾತ್ ನೋಡಿರ್ಬೇಕು, 3400 ಕೊಡ್ಲತ್ತೇನ. ಏ 3400, 4500 ಗುಜರಾತ್. ಯಾಕೆ ಕೊಡ್ಲತ್ತೇನ? ರಿಕವರಿ ಅದಕ್ಕೆ ಚಲೋ ಐತಿ ನಮ್ಮದು. ಫ್ಯಾಕ್ಟ್ರಿಗಳು ಕಾಂಪಿಟೇಷನ್ ಅದಾವ.